Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಲೈಕ್ ನಮ್ಮನೆ ಗೃಹಪ್ರವೇಶ ಇದೆ. ಸೊ ಮನೆಯೆಲ್ಲ ಫಿನಿಶ್ ಆಯಿತು. ಈ ಮಂತು ವರಮಹಾಲಕ್ಷ್ಮಿ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ನಮಗೆ ದಿನ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಗೃಹ ಪ್ರವೇಶ ಇಟ್ಕೊಂಡಿದ್ದೀವಿ. ಗೃಹ ಪ್ರವೇಶಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ನಡೀತಾ ಇದೆ. ಫ್ರೆಂಡ್ಸ್, ಏನೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ, ಹೇಗೆಲ್ಲ ನಡೀತಾ ಇದೆ, ನಾನು ಇವಾಗ ಗೃಹ ಪ್ರವೇಶಕ್ಕೆ ಏನೆಲ್ಲ ಶಾಪಿಂಗ್ ಮಾಡ್ತಿದ್ದೀನಿ ಎಲ್ಲ ನೋಡೋಣವಾ. ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ, ನೀವು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡಿ ನೋಡಿ. ನನ್ನ ವಿಡಿಯೋ ನಿಮಗೇನಾದರೂ ಲೈಕ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಟೈಮ್ ಸಿಕ್ಕಿದ್ರೆ ನನ್ನ ವಿಡಿಯೋ ಡೈಲಿ ವೀಕ್ಷಣೆ ಮಾಡಿ. ನಮ್ಮ ಗೃಹ ಪ್ರವೇಶಕ್ಕೆ ಡೈಲಿ ಹೇಗೆಲ್ಲ ವೀಡಿಯೋಸ್ ಹಾಕ್ತೀನಿ, ಲೈಕ್ ಏನೆಲ್ಲ ಶಾಪಿಂಗ್ ಮಾಡ್ತೀನಿ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ನಾನು ಕೂಡ ಊರಲ್ಲೇ ಇದ್ದೆ. ಗೃಹಪ್ರವೇಶ ಇರೋದ್ರಿಂದ ಮನೆ ಕೆಲಸಗಳು ಗೊತ್ತಿರುತ್ತಲ್ಲ ಎಷ್ಟೆಲ್ಲ ಇರುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಊರಲ್ಲೇ ಇದ್ದೆ. ನಾನು ನಿನ್ನೆ ಮೊನ್ನೆ ಬಂದೆ. ಶಾಪಿಂಗ್ಸ್ ಕೆಲಸ ಎಲ್ಲ ತುಂಬಾ ಇತ್ತು. ಸೊ ಹಾಗಾಗಿ ನಿನ್ನೆ ಬಂದೆ. ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಏನೆಲ್ಲ ಶಾಪಿಂಗ್ ಮಾಡ್ತೀನಿ ಅಂತ ಕೂಡ ಹೇಳ್ತೀನಿ. ಶಾಪಿಂಗ್ ಟೈಮ್ನಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಯಾರೂ ಸಪೋರ್ಟಿವ್ ಆಗಿ ಇಲ್ಲದೆ ಇರೋ ಕಾರಣ ನಾನು ಒಬ್ಬಳೇ ಬೆಂಗಳೂರಿಗೆ ಬಂದಿದ್ದು. ಸೊ ಹಸ್ಬೆಂಡು ಅಲ್ಲಿ ಕೆಲಸ ಎಲ್ಲ ಪೆಂಡಿಂಗ್ ಇದೆ ಅಪ್ಪು, ನಾನು ಬರಲಿಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಒಬ್ಬಳೇ ಬಂದಿದ್ದೆ. ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಯಾರಿಗೆಲ್ಲ ಶಾಪಿಂಗ್ ಮಾಡಿದ್ದೀನಿ ನೋಡೋಣ ಬನ್ನಿ. ರಿಟರ್ನ್ ಗಿಫ್ಟಿಗೆ ಏನು ತೊಗೊಂಡು ಬಂದಿದ್ದೀನಿ ಅಂತ ನನ್ನ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮಗೂ ಯೂಸ್ ಆಗ್ಬೋದು ಅನಿಸುತ್ತೆ. ನಿಮ್ಮನೆ ಕಾರ್ಯಕ್ರಮಗಳಿಗೆ ಇವಾಗ ಎಲ್ಲರೂ ಒಂದೇ ಥರ ರಿಟರ್ನ್ ಗಿಫ್ಟ್ ಮಾಡ್ತಾರೆ, ಬಟ್ ನಾನು ಬೇರೆ ಏನೋ ತೊಗೊಂಡು ಬಂದಿದ್ದೀನಿ. ಏನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನೋಡೋಣ. ನಾನು ಹೇಳ್ತೀನಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ. ನಾನು ಏನು ತಂದಿದ್ದೀನಿ, ಅದು ಏನು ಕಾಸ್ಟ್ ಇದೆ, ಎಲ್ಲಿ ತೊಗೊಂಡು ಬಂದೆ ಎಲ್ಲನೂ ಹೇಳ್ತೀನಿ. ಬನ್ನಿ ನೋಡೋಣ ಹೇಗೆಲ್ಲ ಇರುತ್ತೆ ಇವತ್ತಿನ ಬ್ಲಾಗ್ ಅಂತ.
ಫ್ರೆಂಡ್ಸ್, ಮೊದಲಿನ ಜನ ಹೇಳ್ತಾರಲ್ವಾ, ಮನೆ ಕಟ್ಟಿ ನೋಡಿ ಮದುವೆ ಮಾಡಿ ನೋಡಿ ಅಂತ. ಮನೆ ಕಟ್ಟೋದು ತುಂಬಾ ಕಷ್ಟಕರ ಕೆಲಸ, ಮದುವೆ ಮಾಡೋದು ತುಂಬಾ ಕಷ್ಟಕರ ಕೆಲಸ. ಮನೆ ಕಟ್ಟಲಿಕ್ಕೂ ಒಂದು ಮೊಳೆ ಇಲ್ಲದೆ ಇದ್ದರೂ ಮನೆ ಕಟ್ಟಲಿಕ್ಕಾಗಲ್ಲ. ಲೈಕ್ ಮದುವೆ ಮಾಡಲಿಕ್ಕೂ ಒಂದು ಅರಿಶಿನ ಕುಂಕುಮ ಇಲ್ಲದೆ ಇದ್ದರೂ ಮದುವೆ ನಡೆಯಲ್ಲ ಅನ್ನೋ ಮಾತು ತುಂಬಾ ಸತ್ಯವಾದ ಮಾತು ಅಂತ ಅಂದ್ಕೊತೀನಿ. ನಮಗೂ ಕೂಡ ಅದೇ ಥರ ಆಯಿತು. ಮನೆ ಕಟ್ಟಲಿಕ್ಕೆ ನಾವು ಅಂದ್ಕೊಂಡಿದ್ದ ಬಜೆಟ್ ಬೇರೆ ಆಯಿತು, ಆಮೇಲೆ ಮನೆ ಕಟ್ತಾ ಕಟ್ತಾ ಬಜೆಟೇ ಬೇರೆ ಆಗೋಯಿತು. ಏನು ಮಾಡೋಕ್ಕಾಗಲ್ಲ, ಮನೆ ಕಟ್ಟಲೇಬೇಕು, ಸಂಸಾರ ಮಾಡಲೇಬೇಕು. ಸಂಸಾರ ಅನ್ನೋದು ದೊಡ್ಡ ಪದ ಆಗಿದೆ.
ಹಾಗೆ ಫ್ರೆಂಡ್ಸ್, ನಾನು ಗೃಹ ಪ್ರವೇಶಕ್ಕೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದಾಯ್ತಂದರೆ, ಪ್ಲೇಟ್ಸ್ಗಳನ್ನ ತೊಗೊಂಡೆ. ಮನೇಲಿ ಪ್ಲೇಟ್ಸ್ಗಳಿತ್ತು ನನ್ನ ಹತ್ರ, ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಬೇಕಾಗ್ಬೋದೇನೋ ಅಂದ್ಬಿಟ್ಟು ಪ್ಲೇಟ್ಸ್ಗಳನ್ನ ತೊಗೊಂಡೆ. ಹಾಗೆ ನಮ್ಮ ಮನೇಲಿ ಅಡಿಕೆ ತೋಟ ಇಲ್ಲದೆ ಇರೋ ಕಾರಣ ನಾವು ಅಡಿಕೆ ಕೊಂಡು ಹಾಕ್ಕೋಬೇಕು. ಸೊ ಹಾಗಾಗಿ ಅಡಿಕೆ ಪಟ್ಟಣಗಳನ್ನ ತೊಗೊಂಡೆ. ಜೊತೆ ಜೊತೆಯಲ್ಲಿ ನನ್ನ ಹಸ್ಬೆಂಡ್ಗೆ ಶಾಪಿಂಗ್ ಮಾಡಿದೆ, ಡ್ರೆಸ್ಸು. ಅದ್ರ ಜೊತೆಯಲ್ಲಿ ಮಕ್ಕಳಿಗೆ ಶಾಪಿಂಗ್ ಆಯಿತು. ಅವಕ್ಕೆ ನನಗೆ ಇಬ್ಬರು ಮಕ್ಕಳು, ಇಬ್ರಿಗೂ ಶಾಪಿಂಗ್ ಮಾಡಿದೆ. ಸೊ ಅದ್ರ ಜೊತೆ ಜೊತೆಯಲ್ಲಿ ನನ್ನ ಅಪ್ಪನಿಗೆ 4 ಜನ ಅಂದರೆ ಅಕ್ಕಂದಿರಿದ್ದಾರೆ. ಸೊ 4 ಜನಕ್ಕೂ ಶಾಪಿಂಗ್ ಮಾಡಿದೆ. ಮತ್ತು ನಮ್ಮಮ್ಮನಿಗೆ ಇಬ್ಬರು ಅಕ್ಕದಿರಿದ್ದಾರೆ. ಸೊ ಅವರಿಬ್ಬರಿಗೂ ಕೂಡ ಶಾಪಿಂಗ್ ಮಾಡಿದೆ. ಜೊತೆ ಜೊತೆಯಲ್ಲಿ ನನ್ನ ಅಮ್ಮನಿಗೆ ತಂಗಿ ಇದ್ದಾರಲ್ಲ, ಅವ್ರಿಗೂ ಕೂಡ ಶಾಪಿಂಗ್ ಮಾಡಿದೆ. ಶಾಪಿಂಗ್ ಟೈಮ್ನಲ್ಲಿ ಒಬ್ಬಳೇ ಹೋಗಿದ್ದರಿಂದ ತುಂಬಾ ರಿಸ್ಕ್ ಆಗ್ತು ನನಗೆ ಅಂತಲೇ ಹೇಳ್ಬೋದು. ನಾನು ವೀಡಿಯೋಸ್ ಎಲ್ಲ ಅಲ್ಲೇ ಮಾಡ್ಕೋಬೇಕಂತಲೇ ಹೋಗಿದ್ದು. ಬಟ್ ಅಂದರೆ ನಾನು ಒಬ್ಬಳೇ ಹೋಗಿದ್ದರಿಂದ 2-3 ಕವರ್ನ ಮೇಂಟೈನ್ ಮಾಡಿಕೊಂಡು ವೀಡಿಯೋಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಯಿತು. ಸೊ ಹಾಗಾಗಿ ಮನೆಗೆ ಬಂದುಬಿಟ್ಟು ಶಾಪಿಂಗ್ ಮಾಡೋಣ ಅಂತ ಬಂದೆ. ರೆಡ್ ಆ್ಯಂಡ್ ಗ್ರೀನ್ ಸ್ಯಾರಿ ತೋರಿಸ್ತಿದ್ದೀನಲ್ವ, ಅದು ನಮ್ಮ ಊರಿನ ಗ್ರಾಮ ದೇವತೆಗೆ ಅಂತ ತಗೊಂಡಿರೋದು. ನಮ್ಮೂರಲ್ಲಿ ನಾವು ಏನೇ ಶುಭ ಕಾರ್ಯ ಮಾಡಿದ್ರೂ ಊರಿನ ಗ್ರಾಮ ದೇವತೆಗೆ ಮೊದಲು ಮಡ್ಲಕ್ಕಿ ಎತ್ತಿಟ್ಟೇನೆ ಎಲ್ಲ ಶುಭ ಕಾರ್ಯ ಸ್ಟಾರ್ಟ್ ಮಾಡೋದು. ಯಾಕಂದರೆ ಎಲ್ಲನೂ ಶುಭವಾಗುತ್ತೆ ಅನ್ನೋದೊಂದು ಹಿಂದಿನ ಕಾಲದವ್ರ ನಂಬಿಕೆ. ಬಟ್ ನಾವು ಅದನ್ನು ಬೆಳೆಸ್ಕೊಂಡು ಹೋಗಬೇಕು. ಹಾಗೆ ನಮ್ಮಮ್ಮನಿಗೆ ತಂಗಿ ಇದ್ದಾರೆ ಅಂತ ಹೇಳಿದ್ನಲ್ಲ, ನಮ್ಮ ಚಿಕ್ಕಪ್ಪನಿಗೆ ಬಟ್ಟೆ ಪೀಸ್ ತರಿಸ್ದೆ. ಅವರು ರೆಡಿ ಬಟ್ಟೆ ಹಾಕಿದ್ದು ನಾನು ನೋಡೇ ಇಲ್ಲ. ಮತ್ತು ರಿಟರ್ನ್ ಗಿಫ್ಟ್ಗಳಿಗೆಲ್ಲ ಬ್ಯಾಗ್ಗಳು ತೊಗೊಂಡೆ. ಯಾಕಂದರೆ ಬಂದಿರೋರಿಗೆಲ್ಲ ಎಲ್ಲರೂ ಒಂದೇ ಥರ ರಿಟರ್ನ್ ಗಿಫ್ಟ್ ಮಾಡ್ತಾರೆ. ನಾನು ಸ್ವಲ್ಪ ಚೇಂಜ್ ಮಾಡಬೇಕಂತ ಆಸೆ ಮಾಡಿ ಸೊ ಅದಕ್ಕೆ ಲೈಕ್ ಆಗೋ ಥರ ಬ್ಯಾಗ್ಗಳು ತೊಗೊಂಡೆ, ರೆಡಿ ಬ್ಯಾಗ್ಗಳನ್ನ. ರಿಟರ್ನ್ ಗಿಫ್ಟ್ ಅಂತ ಬಂತಂದರೆ ನಾನು ಇವಾಗ ತೋರಿಸ್ತಿದ್ದೀನಲ್ವ ಕುಂಕುಮ ಬೊಟ್ಲು, ಅದು ಕೂಡ ತೊಗೊಂಡೆ. ಮತ್ತು ಅದ್ರ ಪಕ್ಕದಲ್ಲಿರೋ ಪ್ಲೇಟ್ ಕೂಡ ತೊಗೊಂಡೆ. ಇದು ರೇಟ್ ಬಂದು ಒಂದು ಪ್ಲೇಟು 25 ರುಪಿ ಇದೆ. ಕುಂಕುಮ ಬಟ್ಲು ಬಂದು 60 ರೂಪಾಯಿ ಇದೆ. ಇನ್ನೊಂದು ಗೋಲ್ಡ್ ಕಲರ್ ಕುಂಕುಮ ಬಟ್ಲು ತೋರಿಸಿದ್ನಲ್ಲ, ಅದು ಸ್ವಲ್ಪ ಅಂದರೆ ಲೋ ಬಜೆಟಲ್ಲಿ ಸಿಕ್ತು ನನಗೆ. ಅದು ತುಂಬಾ ಕಮ್ಮಿ ಇತ್ತು, 18 ರೂಪಾಯಿಗೆಲ್ಲ ಸಿಕ್ತು. ಬಟ್ ತುಂಬಾ ಚೆನ್ನಾಗಿತ್ತಲ್ವ ರಿಟರ್ನ್ ಗಿಫ್ಟಿಗೆ. ಅಟ್ಲೀಸ್ಟ್ ಒಂದು 2 ಡೇಸ್ ಆದರೂ ಯೂಸ್ ಮಾಡ್ತಾರೆ. ಅಂದರೆ ಹಳ್ಳಿ ಕಡೆ ಈ ಥರ ಎಲ್ಲ ಕೊಟ್ಟರೆ ಒಂಥರ ಖುಷಿ ಇರುತ್ತೆ ಅನ್ನೋದೊಂದು ಕಾನ್ಸೆಪ್ಟಲ್ಲಿ ತೊಗೊಂಡೆ. ಈಗೆಲ್ಲರೂ ಹೇಳ್ಬೇಕಂದ್ರೆ ಚಿಕ್ಕ ಚಿಕ್ಕದು ಬೌಲ್ಗಳು ಬರುತ್ತಲ್ಲ, ಸ್ಟೀಲ್ ಬೌಲ್ಗಳು, ಅದನ್ನು ಗಿಫ್ಟ್ ಮಾಡ್ತಾರೆ. ಬಟ್ ನನಗೆ ಎಲ್ಲರೂ ಮಾಡಿದ್ದನ್ನ ಮಾಡಲಿಕ್ಕೆ ನಮಗಿಷ್ಟ ಇಲ್ಲ. ನಾವೇನಾದರೂ ಸ್ವಲ್ಪನಾದರೂ ಚೇಂಜಸ್ ಆಗಬೇಕಂತ ನನಗೆ ಆಸೆ ಇದ್ದಿದ್ದರಿಂದ ನಾನು ಸ್ವಲ್ಪ ಚೇಂಜ್ ಮಾಡಿದೆ. ಇನ್ನು ನಮ್ಮ ಮಾವನಿಗೆ 3 ಜನ ಮಕ್ಕಳಿದ್ದಾರೆ, 3 ಜನ ಹೆಣ್ಮಕ್ಳು ಮುದ್ದು ಮುದ್ದಾಗಿದ್ದಾವೆ.
ನನ್ನ ಮಕ್ಳಿಗೆ ತೊಗೊಂಡು ನಮ್ಮ ಮಾವನ ಮಕ್ಳಿಗೆ ತೊಗೊಂಡೇ ಇರೋಕ್ಕೆ ನನಗೆ ಇಷ್ಟ ಇಲ್ಲ. ನನಗೆ ಹೆಣ್ಮಕ್ಳು ಇಲ್ಲದೆ ಇರೋ ಕಾರಣ ನನ್ನ ಮಾವನ ಮಕ್ಕಳೇ ನನ್ನ ಮಕ್ಕಳು ಕೂಡ. ಹಾಗಾಗಿ ಅವ್ರ ಮೂರು ಜನಕ್ಕೂ ಒಂದೇ ಥರ ಒಂದೇ ಕ್ಲಾತ್ಸಲ್ಲಿ ಕಲರ್ ಚೇಂಜಾಗಿ ಫ್ರಾಕ್ಗಳು ತೊಗೊಂಡೆ. ನನಗೆ ಈ ಫ್ರಾಕ್ಗಳನ್ನೆಲ್ಲ ನೋಡ್ತಾಯಿದ್ರೆ ನನ್ನ ಚಿಕ್ಕ ಏಜೇ ಜ್ಞಾಪಕಕ್ಕೆ ಬರುತ್ತೆ. ಜೊತೆ ಜೊತೆಯಲ್ಲಿ ಫೋಟೋವನ್ನು ತೊಗೊಂಡೆ. ದೇವ್ರು ನಮಗೆ ಅವತ್ತು ಗೃಹ ಪ್ರವೇಶಕ್ಕೆ ಫೋಟೋ ಕೂಡ ಹೇಳಿದರು. ದೇವ್ರ ಫೋಟೋ, ಲಕ್ಷ್ಮೀ, ಗಣಪತಿ, ಪಾರ್ವತಿ ಇರೋ ಫೋಟೋ ತೊಗೊಂಡೆ. ಮತ್ತು ಜೊತೆ ಜೊತೆಯಲ್ಲಿ ಲಕ್ಷ್ಮಿ ಕೂಡ ಕೂರಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಲಕ್ಷ್ಮಿ ಕೂರಿಸ್ಲಿಕ್ಕೆ ಏನೆಲ್ಲ ಬೇಕು ಅದು ಕೂಡ ಶಾಪಿಂಗ್ ಮಾಡಿದೆ. ಮತ್ತು ಒಂದು ಕನ್ನಡಿ ಹೇಳಿದರು. ನನಗೆ ಕನ್ನಡಿ ಯಾವ ಥರ ತೊಗೋಬೇಕಂತ ಕನ್ಫ್ಯೂಸ್ ಆಗಿಬಿಟ್ಟು, ಬಟ್ ಏನೋ ಒಂದು ಯಾವುದೋ ಗೊತ್ತಿಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅಷ್ಟೊಂದು ದೊಡ್ಡದು ಇಡ್ತಾರೋ ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ಬರ್ದಿದ್ರಂತ ತೊಗೊಂಡೆ. ಮತ್ತು ಫ್ರೆಂಡ್ಸ್, ಎಲ್ಲರ ಮನೆಯಲ್ಲೂ ಇವಾಗ ಕಾರ್ಯಕ್ರಮ ಅಂದರೆ ತುಂಬಾ ಬಟ್ಟೆ ತೆಗಿತಾರೆ. ಬಟ್ಟೆ ತೆಗೆದು ಎಲ್ಲ ಮಿಕ್ಸ್ ಒಂದು ಕಡೆ ಹಾಕ್ತಾರೆ. ಅವ್ರದ್ದು ಇವ್ರಿಗೆ ಕೊಡೋದು, ಇವ್ರದ್ದು ಅವ್ರಿಗೆ ಕೊಡೋದು, ಈ ಥರ ಮಾಡೇ ಮಾಡ್ತಾರೆ. ಅದರಿಂದ ನಾನು ಎಲ್ಲರದು ಬ್ಯಾಗ್ಗಳಲ್ಲಿ ಡಿವೈಡ್ ಮಾಡಿಬಿಟ್ಟು, ಸೊ ಅವ್ರವ್ರನ್ನ ಅವ್ರವ್ರಿಗೆ ಕೊಡೋ ರೀತಿ ಅವ್ರವ್ರ ನೇಮ್ಸ್ಗಳನ್ನ ಬರೆದು ಇಟ್ಟೆ. ನನಗದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ನಿಸ್ತು. ಅವ್ರವ್ರ ಬಟ್ಟೆ ಅವ್ರವ್ರಿಗೆ ಕೊಡ್ಬೋದಲ್ಲ ಅಂದ್ಬಿಟ್ಟು. ಮತ್ತು ಫ್ರೆಂಡ್ಸ್, ನನ್ನ ಗೃಹ ಪ್ರವೇಶಕ್ಕೆ ನನಗೆ ಅಂತ ನಾನೇನು ಶಾಪಿಂಗ್ ಮಾಡಿಲ್ಲ. ಇದೊಂದು ಜಡೆ ಮಾತ್ರ ಶಾಪಿಂಗ್ ಮಾಡಿದೆ. ನನಗದೊಂದು ತೊಗೋಬೇಕಂತ ತುಂಬಾ ಆಸೆ ಇತ್ತು. ಅದೊಂದಷ್ಟೇ ನಾನು ಶಾಪಿಂಗ್ ಮಾಡಿದ್ದು. ಸೀರೆ ಕೂಡ ತುಂಬ ಹಳೇದೇನೆ.
ಫ್ರೆಂಡ್ಸ್, ಆ್ಯಕ್ಚುಲಿ ಶಾಪಿಂಗ್ ವಿಡಿಯೋಸ್ ಎಲ್ಲ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಅಂದರೆ ಹಸ್ಬೆಂಡ್ ಬಂದಿಲ್ಲ. ಒಬ್ಬಳೇ ಶಾಪಿಂಗ್ ಮಾಡಿದ್ರಿಂದ ನನಗೆ ಯಾವ ವಿಡಿಯೋನೂ ಮಾಡ್ಕೊಳಕ್ಕಾಗಿಲ್ಲ. ಒಂದು ಕಡೆ ಲಗೇಜ್ ಬ್ಯಾಗ್ಗಳು, ನಾನು ಎಲ್ಲ ಶಾಪಿಂಗ್ ಕೂಡ ಚಿಕ್ಕಪೇಟೆಯಲ್ಲೇ ಮುಗಿಸ್ಕೊಂಡೆ. ಬಟ್ ಆದ್ರೂ ಎಲ್ಲ ವಿಡಿಯೋನೂ ಮಾಡ್ಕೋಬೇಕು, ಏನೆಲ್ಲ ಶಾಪಿಂಗ್ ಮಾಡ್ತೀನಿ, ಎಲ್ಲೆಲ್ಲ ಹೋಗ್ತೀನಿ ಎಲ್ಲ ಮಾಡ್ಕೋಬೇಕಂತ ಆಸೆ ಇತ್ತು. ಬಟ್ ಏನು ಮಾಡ್ತೀಯ, ನನ್ನ ಜೊತೇಲಿ ಒಬ್ಬರಿದ್ದಿದ್ರು ಕೂಡ ನಾನು ಎಲ್ಲ ವೀಡಿಯೋಸ್ನು ಕವರ್ ಮಾಡ್ಬೋದಿತ್ತು. ಬಟ್ ಯಾವ ವಿಡಿಯೋನೂ ಮಾಡ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಮನೆಗೆ ಏನೇನು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದೆ, ಆ ವೀಡಿಯೋಸ್ನ ನಾನು ಮನೆಯಲ್ಲೇ ವಿಡಿಯೋ ಮಾಡಿಬಿಟ್ಟು ಹಾಕ್ತಾಯಿದ್ದೆ. ಮತ್ತು ಫ್ರೆಂಡ್ಸ್, ನಾನು ವೀಡಿಯೋಸ್ನೆಲ್ಲ ಕಂಟಿನ್ಯೂ ಮಾಡ್ತೀನಿ. ಗೃಹ ಪ್ರವೇಶ ಆಗೋವರೆಗೂ ವಿಡಿಯೋ ಏನೆಲ್ಲ ಇರುತ್ತೆ, ಹೇಗೆಲ್ಲ ಇರುತ್ತೆ, ನಮ್ಮನೆ ಕಡೆ ಹೇಗೆಲ್ಲ ನಾವು ಗೃಹ ಪ್ರವೇಶ ಮಾಡ್ತೀವಿ, ನಮ್ಮೂರ ಕಡೆ ನಾವು ಹೇಗೆಲ್ಲ ಗೃಹ ಪ್ರವೇಶ, ಮನೆ ಓಪನಿಂಗ್ ಹೇಗೆಲ್ಲ ಆಚರಣೆ ಮಾಡ್ತೀವಿ ಅಂದ್ಬಿಟ್ಟು ವಿಡಿಯೋ ಮಾಡೋಣ. ಫ್ರೆಂಡ್ಸ್ ನೋಡಿ, ಮನೆ ಫುಲ್ ಹೀಗೆ ಅರಳಿದ್ದೀನಿ. ಆ್ಯಕ್ಚುಲಿ ಕ್ಲೀನಿಂಗ್ ಮಾಡ್ಕೊಳ್ಬೇಕು, ನನಗೆ ಟೈಮ್ ಸಿಕ್ಕಿಲ್ಲ. ಫುಲ್ಲು ನಮ್ಮ ಬಟ್ಟೆಗಳು ಕೂಡ ಪ್ಯಾಕಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ಯಾವ ಕೆಲಸ ಮಾಡಲಿಕ್ಕೂ ಟೈಮ್ ಇಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಅಲ್ಲಿ ಕೆಲಸದವ್ರು ಬಂದಿಲ್ಲ, ಅದು ಇದು ಅಂತ ಹೇಳ್ತಾನೆ ಇರ್ತಾರೆ. ಇನ್ನೂ ಕೆಲಸ ನಮ್ಮದು ತುಂಬಾ ಪೆಂಡಿಂಗ್ ಇದೆ. ಇನ್ನು 1 ವೀಕ್ ಅಷ್ಟೇ ಟೈಮ್ ಇರೋದ್ರಿಂದ ಎಲ್ಲ ಕೆಲಸನೂ ಮಾಡಿಸ್ಬೇಕಲ್ವಾ. ಸೊ ಹಾಗಾಗಿ ಹಸ್ಬೆಂಡು ಅವ್ರು ಬಂದಿಲ್ಲ, ಅವ್ರಿಗೆ ಕಾಲ್ ಮಾಡು, ಇವ್ರಿಗೆ ಕಾಲ್ ಮಾಡು, ಅದೇ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ.
ನಾನು ಆದಷ್ಟು ವೀಡಿಯೋಸ್ನೆಲ್ಲನೂ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ನಾನೆಲ್ಲ ಶಾಪಿಂಗ್ ಮಾಡಿದೆ, ಏನೆಲ್ಲ ಮಾಡಿದೆ, ಏನೆಲ್ಲ ತೊಗೊಂಡೆ ಎಲ್ಲನೂ ಹಾಕ್ತೀನಿ. ವೀಡಿಯೋಸ್ನ ಯಾರೆಲ್ಲ ನೋಡ್ತಿದ್ದೀರೋ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೋಡೋಣ ಬನ್ನಿ ಹೇಗೆಲ್ಲ ಇರುತ್ತೆ ನನ್ನ ವ್ಲಾಗ್ ಅಂದ್ಬಿಟ್ಟು. ಸಿಗೋಣ.